ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎಲ್ಲರಿಗೂ ಸರ್ವಜ್ಞನ ಜಯಂತಿಯ ಒಂದು ಶುಭಾಶಯಗಳನ್ನು ತಿಳಿಸ್ತಾ, ಕನ್ನಡ ನಾಡಿನಲ್ಲಿ ನಡೆದಾಡಿ ಸಾವಿರ ಸಾವಿರ ತ್ರಿಪದಿಗಳನ್ನು ಕನ್ನಡ ನಾಡಿನ ಒಂದು ಸಾಹಿತ್ಯ ಲೋಕಕ್ಕೆ ಅಪಾರವಾದಂತಹ ಕೊಡುಗೆಯನ್ನು ಕೊಟ್ಟು ಹೋಗಿರ್ತಕ್ಕಂಥ ಸರ್ವಜ್ಞ ಮೂರ್ತಿಯ ಒಂದು ಜಯಂತಿಯ ಈ ಸುಸಂದರ್ಭದಲ್ಲಿ ಕನ್ನಡ ನಾಡಿನ ಅನೇಕ ಪ್ರಸಿದ್ಧ ಸಾಹಿತಿಗಳು, ಅನೇಕ ದೊಡ್ಡ ದೊಡ್ಡ ವಿದ್ವಾಂಸರು, ಪಂಡಿತರು, ಪ್ರಾಜ್ಞರು ಸರ್ವಜ್ಞ ಕವಿಯ ತ್ರಿಪದಿಗಳನ್ನು ಓದಿ ಅವನ ಒಂದು ಅಪಾರವಾದ ಜ್ಞಾನ ಭಂಡಾರಕ್ಕೆ ಮಾರು ಹೋಗಿ ತಮ್ಮ ನಾಲ್ಕು ನುಡಿ ಪುಷ್ಪಗಳನ್ನು ಆ ಸರ್ವಜ್ಞ ಕವಿಗೆ ಏನು ಮಾಡಿದಾರಂದ್ರೆ ಸಲ್ಲಿಸಿದ್ದಾರೆ. ಇಂತಹ ಅನೇಕ ಪ್ರಸಿದ್ಧ ಕವಿಗಳಲ್ಲಿ ಕವಿಭೂಷಣ ಪ್ರಶಸ್ತಿಯನ್ನು ಪಡೆದಿರತಕ್ಕಂಥ ಬೆಟಗೇರಿಯ ಕೃಷ್ಣ ಶರ್ಮರು ಸರ್ವಜ್ಞ ಕವಿಯನ್ನು ಕುರಿತು ಬಹಳಷ್ಟು ಸುಂದರವಾಗಿ ಒಂದು ಕಡೆ ಬರೀತಾರೆ. ಯಾವ ಅಭಿಶಾಪವೋ ಸರ್ವಜ್ಞ ಮೂರ್ತಿಗೆ ಅಮರನಲ್ಲವೇ ಪುಷ್ಪದತ್ತ ಗಂಧರ್ವನವ. ಕರದಿ ಕಪ್ಪರ ಪಿಡಿದು ಹಿರಿದಾದ ನಾಡಿನಲ್ಲಿ ತಿರಿದು ತಿನ್ನುತ್ತ ತನ್ನ ಕಿರಿದು ನಾಳ್ದು ನುಡಿಗಳಲ್ಲಿ ಹಿರಿಯ ಹುರುಳನು ತುಂಬಿ ಜನಮನಕ್ಕೆ ತಿನ್ನಿಸುತ್ತ ಕನ್ನಡದ ಮಲೆನಾಡ ಕನ್ನಡದ ಬಯಲ್ನಾಡ ಮೂಡಣ ಪಡುವಣ ಬಡಗಣ ತೆಂಕಣವ ನಲೆದಾಡಿ ಕನ್ನಡಿಗರೆಲ್ಲರನ್ನು ಕಂಡಿರ್ದ ಆ ಕವಿಯು ಕನ್ನಡಿಗರೆಲ್ಲ ಕಣ್ಣಾರೆ ಕಂಡಿರ್ದರು. ಆ ಕವಿಯ ನಗೆನುಡಿಯು ಕೇಳಿ ಜನ ನಕ್ಕಿರ್ದರು. ಆತನ ಕಿರುನುಡಿಗೆ ನಡುಗುವಡೆ ಅವನ ಬೆಡಗನು ಕೇಳಿ ಬೆರಗುವಟ್ಟಿರ್ದರು. ಅವನ ಜೋಯಿಸ ಕೇಳಿ ಸೊಬಗನಾಂತಿರ್ದರು. ಅವನ ವೈದ್ಯಕವದಿಂದ ಬೇನೆಯನ್ನು ನೀಗಿರ್ದರು. ಅವನ ರಸವೈದ್ಯದಲ್ಲಿ ಕಲ್ಲು ಕಬ್ಬಿಣವನು ಕಾಂಚನವಾಗಿ ಮಾಡುವ ಬಗೆಯ ಕಲಿತಿರ್ದರು. ಭವ್ಯ ದೇಹದ ಬ್ರಹ್ಮಚಾರಿ ಸರ್ವಜ್ಞನು ಬಲ್ಲದವರಿರಲಿಲ್ಲ ನಾಡಿನಲ್ಲಿ. ಆದರೆ ಯಾರ ಅಭಿಶಾಪವೋ ಸರ್ವಜ್ಞ ಮೂರುತಿಗೆ ಅಮರನಲ್ಲವೇ ಪುಷ್ಪದಂತ ಗಂಧರ್ವನವ ಅಂತಕ್ಕಂಥ ಒಂದು ನುಡಿ ಸೇವೆಯನ್ನ ಬೆಟಗೇರಿಯ ಕೃಷ್ಣ ಶರ್ಮರು ಬಹಳಷ್ಟು ಸುಂದರವಾಗಿ ಆ ಸರ್ವಜ್ಞ ಕವಿಯನ್ನು ಕುರಿತು ಬರೆದಿದ್ದಾರೆ. ಹೀಗೆ ಬಹಳಷ್ಟು ಜನರು ಸಹಿತ ಆ ಸರ್ವಜ್ಞನ ಒಂದು ತ್ರಿಪದಿಗಳನ್ನು ಅಧ್ಯಯನವನ್ನು ಮಾಡಿ ಅದರಲ್ಲಿರ್ತಕ್ಕಂಥ ಸಕಲ ವೇದ ಆಗಮ ಉಪನಿಷತ್ಗಳ ಸಾರವನ್ನು ಕಣ್ಣಾರೆ ಕಂಡು ಆನಂದದಿಂದ ಆ ಸರ್ವಜ್ಞ ಕವಿಯನ್ನ ಹೊಗಳಿದ್ದಾರೆ. ಆದ್ದರಿಂದ ಆ ಸರ್ವಜ್ಞ ಕವಿಯನ್ನ ನಾವು, ಸರ್ವಜ್ಞ ಬರೆದ ತ್ರಿಪದಿಗಳನ್ನ ನಾವು ಸಂಪೂರ್ಣವಾಗಿ ಅಧ್ಯಯನವನ್ನ ಮಾಡಿಬಿಟ್ರೆ ನಮ್ಮ ಜೀವನದಲ್ಲಿ ಬರ್ತಕ್ಕಂಥ ಏರುಪೇರುಗಳಿಗೆ, ತೊಂದರೆ ತಾಪತ್ರಯಗಳಿಗೆ, ಅನುವು ಆಪತ್ತುಗಳಿಗೆ ಎಲ್ಲವೂ ಸಹಿತ ಆ ಸರ್ವಜ್ಞನ ತ್ರಿಪದಿಯೊಳಗ ಉತ್ತರ ಇದೆ, ಔಷಧ ಇದೆ, ರಸವಿದ್ಯೆ ಇದೆ, ಕೃಷಿ ಇದೆ, ವಿಜ್ಞಾನವಿದೆ, ತಂತ್ರಜ್ಞಾನ ಐತಿ, ಸಂಶೋಧನೆ ಐತಿ, ಅಷ್ಟಲ್ದ ನೀತಿ ಪಾಠಗಳು ಸಹಿತ ಎಲ್ಲವೂ ಸಹಿತ ಆ ತ್ರಿಪದಿಯೊಳಗ ತುಂಬಿಕೊಂಡಿದ್ದಾವ ಅಂತಕ್ಕಂಥ ಒಂದು ವಿಷಯ. ಅದಕ್ಕೆ ಸರ್ವಜ್ಞನ ವಚನಗಳು, ಸರ್ವಜ್ಞನ ತ್ರಿಪದಿಗಳು ಅಂದ್ರ ಆ ಸರ್ವಜ್ಞ ಯಾವ ಕ್ಷೇತ್ರವನ್ನೂ ಸಹಿತ ಬಿಡದೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಸಹಿತ ತನ್ನದೇ ಆದ ಕೃಷಿ ಕಾಯಕವನ್ನ ಮಾಡಿ ಹೋಗಿರ್ತಕ್ಕಂಥ ಒಬ್ಬ ಮಹಾನ್ ಯೋಗಿ, ಮಹಾನ್ ತಪಸ್ವಿ, ಮಹಾನ್ ಪಂಡಿತ ಅಂತಂದ್ರ ತಪ್ಪಾಗ್ಲಿಕ್ಕಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ, ಅದಕ್ಕ ಸರ್ವಜ್ಞ ಕವಿನ ಬರಿತಾನ. ಏನಪ್ಪಾ ಅಂತಂದ್ರ ಈ ಜಗತ್ತನ್ನ ಎಂಥವ್ರು ಆಳ್ತಾರ ಅನ್ನೋದನ್ನ ತನ್ನ ಒಂದು ತ್ರಿಪದಿಯೊಳಗೆ ಬಹಳ ಸುಂದರವಾಗಿ ಬರೆದಿದ್ದಾನೆ. ಮಾತಿಂಗೆ ಮಾತುಗಳ ಓತು ಸಾಶಿರ ಉಂಟು, ಮಾತನಾಡಿದಂತೆ ನಡೆದಾತ ಜಗವನ್ನು ಕುಂತಲ್ಲಿ ಆಳುವ ಸರ್ವಜ್ಞ ಅಂತ ಹೇಳಿ. ಅದಕ್ಕ ಈ ಜಗತ್ತನ್ನು ಯಾರು ಆಳ್ತಾರ ಅಂತಂದ್ರ, ಯಾರು ಅಧಿಕಾರವನ್ನ ಮಾಡ್ತಾರಂತಂದ್ರ, ಯಾರು ಮಾತಿನ ಹಂಗ ಯಾರು ನಡ್ಕೊಂತಾರಲ್ಲ, ನುಡಿದಂತೆ ಯಾರು ನಡೆದುಕೊಂತಾರಲ್ಲ, ಅವ್ರು ಎಲ್ಲಿರ್ತಾರಲ್ಲ ಅವ್ರು ಕುಂತ ಜಗದೊಳಗನ ಇಡೀ ಜಗತ್ತನ್ನ ಆಳ್ವಿಕೆಯನ್ನ ಮಾಡುವಂತಹ ಶ್ರೇಷ್ಠ ಒಂದು ಘನತೆಯನ್ನ, ಗೌರವವನ್ನ ಪಡೆದುಕೊಳ್ತಾರಂತಕ್ಕಂಥ ಆ ಸರ್ವಜ್ಞನ ತ್ರಿಪದಿಯನ್ನ ನಾವು ನೋಡ್ತೇವೆ. ಅದಕ್ಕಾಗಿ ನಮ್ಮ ಜೀವನದಲ್ಲಿ ಬರತಕ್ಕಂತಹ ಪ್ರತಿಯೊಂದು ಸಮಸ್ಯೆಗಳಿಗೂ ಸಹಿತ ಉತ್ತರವನ್ನು ಕಂಡುಕೊಳ್ಳಬೇಕಂತಂದ್ರೆ ಈ ಸರ್ವಜ್ಞನ ಒಂದು ತ್ರಿಪದಿಗಳನ್ನ ಅತ್ಯಂತ ಆಳವಾಗಿ ಅಧ್ಯಯನ ಮಾಡಿದಾಗ ಮಾತ್ರ ನಮಗೆಲ್ಲ ಜೀವನದ ಕವಲು ದಾರಿಗಳಿಗೆ ದಾರಿಯ ಒಂದು ಬೆಳಕು ತೋರ್ತತೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.